ನಮಸ್ಕಾರ. ಕೋಟಿ ಕೋಟಿ ಹಣ ಮಾಡಿ, ಕೋಟಿ ಕೋಟಿಗಟ್ಟಲೆ ಹಣ ಇದ್ದು, ಐಷಾರಾಮಿ ಜೀವನ ನಡೆಸಿ, ಐಷಾರಾಮಿ ಜೀವನ ಮಾಡಿ, ನನಗೆ ನೆಮ್ಮದಿ ಇಲ್ಲ, ಒಂಟಿತನ ಕಾಡುತ್ತೆ ಅಂತ ಅನ್ನುವ ಹೇಳುವ ರಾಶಿ ನಕ್ಷತ್ರದವರು ಯಾರ್ಯಾರು? ಖಂಡಿತವಾಗ್ಲೂ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ಖಂಡಿತವಾಗ್ಲೂ ಯಾವ್ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಮಕ್ಳು ಹೇಳ್ತಾ ಹೋಗ್ತೀನಿ ನೋಡಿ. ಜೀವನದಲ್ಲಿ ಲಕ್ಷ ಲಕ್ಷಗಟ್ಟಲೆ ಕೋಟಿ ಕೋಟಿಗಟ್ಟಲೆ ಹಣ ಮಾಡ್ತಾರೆ, ಹಣ ಗಳಿಸ್ತಾರೆ, ಐಷಾರಾಮಿ ಜೀವನನೂ ಮಾಡ್ತಾರೆ, ಐಷಾರಾಮಿ ಜೀವನನೂ ನಡೆಸ್ತಾರೆ. ಕೊನೆಗೆ ನನಗೆ ನೆಮ್ಮದಿ ಇಲ್ಲ, ಒಂಟಿತನ ಕಾಡುತ್ತೆ ಅಂತ ಬಾಧೆ ಪಡುವ ಒಂದು ರಾಶಿ ನಕ್ಷತ್ರದವರು ಖಂಡಿತವಾಗ್ಲು. ಈಗ ಒಬ್ಬ ಮನುಷ್ಯ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಸಂಪಾದನೆ ಮಾಡೋದೇನಕ್ಕೆ? ಫ್ಯಾಮಿಲಿಗೋಸ್ಕರ, ಕುಟುಂಬ ಚೆನ್ನಾಗಿರಲಿ ಅಂತ, ಹೆಂಡತಿ ಮಕ್ಕಳು ಚೆನ್ನಾಗಿರಲಿ, ಅಪ್ಪ ಅಮ್ಮ ಚೆನ್ನಾಗಿರಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಚೆನ್ನಾಗಿರಲಿ, ಕುಟುಂಬದವರೆಲ್ಲ ಚೆನ್ನಾಗಿರಲಿ, ಎಲ್ರಿಗೂ ಒಳ್ಳೆಯದಾಗಲಿ, ನನ್ನ ಕಡೆಯಿಂದ ಎಷ್ಟು ಶಕ್ತಿ ಮೀರಿ ದುಡಿಯೋ ಪ್ರಯತ್ನ ಮಾಡೋಣ, ದುಡಿದು ಎಲ್ಲ ಕುಟುಂಬದವ್ರನ್ನ ಎಲ್ಲರನ್ನೂ ಚೆನ್ನಾಗಿಟ್ಕೊಳ್ಳೋಣ ಅಂತ ಒಂದು ಇರುತ್ತೆ. ಇದಕ್ಕೆ ತಾನೇ ಮನುಷ್ಯ ಅಲ್ಟಿಮೇಟ್ ಹೋರಾಟ ಮಾಡೋದು, ದುಡ್ಡಿಗೋಸ್ಕರನೇ ಅಲ್ಟಿಮೇಟ್ ಹೋರಾಟ ಮಾಡೋದು, ದುಡಿಯೋದು. ಬಂದಾದಮೇಲೆ ಏನು ಮಾಡ್ತಾನೆ? ಐಷಾರಾಮಿ ಜೀವನ ಮಾಡೇ ಮಾಡ್ತಾನೆ ಆಬ್ವಿಯಸ್ಲಿ. ಫಾರಿನ್ನಿಗೆ ಟೂರ್ ಹೋಗೋದು, ಫಾರಿನ್ನಿಗೆ ಟ್ರಿಪ್ ಹೋಗೋದು, ಫಾರಿನ್ನಲ್ಲಿ ವಿಸಿಟ್ ಮಾಡೋದು, ಅಲ್ಲಿ ಇಲ್ಲಿ ಎಲ್ಲ ಥರದ್ದು ಜೀವನ ಮನುಷ್ಯ ನಡೆಸ್ತಾ ಹೋಗ್ತಾನೆ. ಕೊನೆಗೆ ಎಲ್ಲ ಇರ್ತಾರೆ, ಹೆಂಡ್ತಿ ಮಕ್ಕಳು ಇರ್ತಾರೆ, ಗಂಡ ಇರ್ತಾನೆ, ಅಪ್ಪ ಅಮ್ಮ ಇರ್ತಾರೆ, ಬಂಧು ಬಳಗದವ್ರು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಇರ್ತಾರೆ. ಆದರೆ ಒಂಟಿತನ ಅನ್ನೋದು ಇವರಿಗೆ ಕಾಡ್ತಾ ಹೋಗ್ಬಿಡುತ್ತೆ, ಲೋನ್ಲಿನೆಸ್ ಅನ್ನೋದು ಕಾಡ್ತಾ ಹೋಗ್ಬಿಡುತ್ತೆ. ನನಗೆ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಏನು ದುಡ್ಡಿದ್ರೆ ಏನು, ಎಷ್ಟು ಕೋಟಿ ಇದ್ದರೆ ಏನು, ಎಷ್ಟು ಸಾವಿರ ಕೋಟಿ ಇದ್ರೇನು, ಎಷ್ಟು ಮಕ್ಕಳಿದ್ರೆ ಏನು, ನನಗೆ ನೆಮ್ಮದಿನೇ ಇಲ್ವಲ್ಲ, ನೆಮ್ಮದಿನೇ ಸಿಗಲಿಲ್ಲ ಅಂತಂದ್ಬಿಟ್ಟು ಚಿಂತೆಗಳು ಮಾಡ್ತಿರ್ತಾರೆ. ಕೊನೆಗೆ ದಾನ ಧರ್ಮಕ್ಕೆ ಇಳಿದು ಬಿಡ್ತಾರೆ. ಏನಿದ್ರೆ ಏನು ಬಂತು, ಒಂದಿನ ಹೋಗೋದೇ ಅಲ್ವಾ ಜೀವನ, ಇರೋವರೆಗೂ ಇರಬೇಕಾಯಿತ್ತು ಚೆನ್ನಾಗೆ ಅಂತಂದ್ಬಿಟ್ಟು ಕೊನೆಗೆ ಆಸ್ತಿಗಳನ್ನೆಲ್ಲ ದಾನ ಮಾಡೋದು, ಆಶ್ರಮಗಳಿಗೆ, ಬಡ ಬಗ್ಗರಿಗೆ, ಅವ್ರಿಗೆ ಇವ್ರಿಗೆ ದಾನ ಮಾಡೋದು, ಇದೆಲ್ಲ ರಿಲೇಟೆಡ್ಸ್ ಮಾಡ್ತಾ ಹೋಗ್ಬಿಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ನೋಡಿ, ಇವರೆಲ್ಲ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ ಇರ್ತಾರೆ, IT BT ಸೆಕ್ಟರ್ಸ್ಗಳಲ್ಲೆಲ್ಲ ಇರ್ತಾರೆ, ದೊಡ್ಡ ದೊಡ್ಡ ಮಟ್ಟಿಗೆ HRs ಆಗಿರ್ತಾರೆ, CEO ಆಗಿರ್ತಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ಸ್ಗಳಾಗಿರ್ತಾರೆ. ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ CEO, ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಪೋಸ್ಟ್ಗಳು ಹುದ್ದೆಯಲ್ಲಿರ್ತಾರೆ, ಸ್ಟೇಟ್ ಗೌರ್ನಮೆಂಟ್ ಜಾಬ್ಗಳಲ್ಲಿ ಇರ್ತಾರೆ, ಸೆಂಟ್ರಲ್ ಗೌರ್ನಮೆಂಟ್ ಜಾಬ್ಗಳಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ತಾರೆ, ಕೈಗಾರಿಕೋದ್ಯಮಿಗಳಾಗಿರ್ತಾರೆ, ದೊಡ್ಡ ದೊಡ್ಡ ವ್ಯಾಪಾರ ಬಿಸ್ನೆಸ್ಗಳು ರನ್ ಮಾಡ್ತಿರ್ತಾರೆ, ದೊಡ್ಡ ದೊಡ್ಡ ಮಟ್ಟದ ಶೇರ್ಸ್ ಬಿಸ್ನೆಸ್ಸಲ್ಲಿ ಇರ್ತಾರೆ. ಆಮೇಲೆ ಪೊಲಿಟಿಕಲ್ ಸೈಡಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ಗಳು ಆಗಿರ್ತಾರೆ, ಎಸ್ಪೆಷಲಿ ಫಿಲಿಮ್ ಲ್ಯಾಂಡುಗಳಲ್ಲಿ ಇರ್ತಾರೆ, ಚಲನಚಿತ್ರ ರಂಗದಲ್ಲಿ ರಂಗಭೂಮಿ ಕಲಾವಿದರಾಗಿ ಬಂದಿರ್ತಾರೆ, ಫಿಲಿಮ್ ಲ್ಯಾಂಡರಲ್ಲಿ ಆಕ್ಟರು, ಆ್ಯಕ್ಟ್ರಸ್ಸು, ಪೋಷಕ ನಟರಾಗಿರ್ತಾರೆ, ಕಾಮಿಡಿಯನ್ಸು, ಹಾಲಿವುಡ್ಡು, ಬಾಲಿವುಡ್ಡು, ತಾಲಿವುಡ್ಡು, ಕಾಲಿವುಡ್ಡು, ಕನ್ನಡ ಫಿಲಮ್ ಇಂಡಸ್ಟ್ರಿ ಇರ್ಬೋದು, ಯಾವುದೇ ಸೆಕ್ಟರ್ಸ್ಗಳಲ್ಲೇ ಇರ್ಬೋದು, ಈ TV media ಮಾಧ್ಯಮ ಲೋಕದಲ್ಲೇ ಇರ್ತಾರೆ, ಯೂಟ್ಯೂಬುಗಳಲ್ಲಿ ಶೈನ್ ಆಗ್ತಿರ್ತಾರೆ, ಫೇಸ್ಬುಕ್ಕು ಅಲ್ಲಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿರ್ತಾರೆ. ಇಂಥ ಕ್ಷೇತ್ರ ಅಂಥ ಕ್ಷೇತ್ರ ಅಂತ ಏನಿಲ್ಲ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಇರ್ತಾರೆ, ಸಮಾಜಗಳ ಸೇವೆಗಳು ಮಾಡ್ತಿರ್ತಾರೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಮಟ್ಟದ ಹೆಸರುಗಳು ಮಾಡಿರ್ತಾರೆ, ಒಳ್ಳೆ ನೇಮ್ ಅಂಡ್ ಫೇಮು, ಹೆಸರು, ಕೀರ್ತಿ, ಹಣ, ಆಸ್ತಿ, ಅಂತಸ್ತುಗಳು ಎಲ್ಲ ಗಳಿಸಿರ್ತಾರೆ. ಆದರೆ ನನಗೆ ನೆಮ್ಮದಿನೇ ಇಲ್ಲ ಅಂತಾರೆ, ಒಂಟಿತನ ಕಾಡುತ್ತೆ ಅಂತಾರೆ. ಎಷ್ಟೋ ಜನ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಾಗಿರ್ತಾರೆ, ಎಸ್ಪೆಷಲಿ ಕ್ರಿಕೆಟ್ ಫೀಲ್ಡುಗಳಲ್ಲಿ ಇರ್ತಾರೆ, ಇಂಟರ್ನ್ಯಾಷನಲ್ ಲೆವೆಲ್ ಕ್ರಿಕೆಟ್ ಫೀಲ್ಡುಗಳಲ್ಲಿ ಕ್ರಿಕೆಟರ್ಸ್, ದೊಡ್ಡ ದೊಡ್ಡ ಕ್ರಿಕೆಟರ್ಸ್ ಕ್ರೀಡೆಗಳಲ್ಲಿ ಇರ್ತಾರೆ, ಮಾಡೆಲಿಂಗ್ ಕ್ಷೇತ್ರಗಳಲ್ಲಿ ಇರ್ತಾರೆ. ಒಂದು ಕ್ಷೇತ್ರ ಅಲ್ಲ, ಎರಡು ಕ್ಷೇತ್ರ ಅಲ್ಲ, ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುನರ್ವಸು ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ಧನಸ್ಸು ರಾಶಿ ಪೂರ್ವಾಷಾಢ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ, ಮೀನರಾಶಿ ರೇವತಿ. ಈ ಒಂದು ರಾಶಿ ನಕ್ಷತ್ರದವರು ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಹೆಸರು, ಕೀರ್ತಿ, ಹಣ, ಆಸ್ತಿ, ಐಶ್ವರ್ಯ ಸಂಪಾದನೆಗಳು ಮಾಡಿದರೆ, ದೊಡ್ಡ ದೊಡ್ಡ ಮಟ್ಟದ ಸೆಲೆಬ್ರಿಟೀಸ್ಗಳಾಗಿದ್ದಾರೆ, ದೊಡ್ಡ ದೊಡ್ಡ ಮಟ್ಟದ ಫಿಲ್ಮ್ ಲ್ಯಾಂಡಲ್ಲಿ ಪೊಲಿಟಿಷಿಯನ್ಸು, ಉದ್ಯಮಿಗಳು, ಕೈಗಾರಿಕೋದ್ಯಮಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ವ್ಯಾಪಾರಸ್ಥರಾಗಿದ್ದಾರೆ, ಇಂಟರ್ನ್ಯಾಷನಲ್ ಲೆವೆಲ್ ಕ್ರಿಕೆಟ್ ಫೀಲ್ಡ್ಗಳಲ್ಲಿದ್ದಾರೆ, ಸ್ಪೋರ್ಟ್ಸುಗಳಲ್ಲಿ, ಮಾಡೆಲಿಂಗ್ ಕ್ಷೇತ್ರಗಳಲ್ಲಿ, TV media ಮಾಧ್ಯಮ ಲೋಕದಲ್ಲಿ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT, ಇವಾಗ ಏನು ಹೇಳಿದ್ನಿ, ಎಲ್ಲ ಕ್ಷೇತ್ರದಲ್ಲೂ ಮಿಂಚುವ ಏಕೈಕ ರಾಶಿ ನಕ್ಷತ್ರಗಳಿವು. ಎಲ್ಲ ಕ್ಷೇತ್ರದಲ್ಲೂ ಮಿಂಚ್ತಾರೆ. ಕೊನೆಗೆ ಸ್ಪಿರಿಚುವಲ್ ಸೈಡ್ ಹೋಗ್ಬಿಡ್ತಾರೆ, ಆಧ್ಯಾತ್ಮಿಕವಾಗಿ ಸ್ಪಿರಿಚುವಲ್ ಸೈಡಲ್ಲಿ ಇದ್ಬಿಡ್ತಾರೆ. ಒಂಟಿತನ ಇವರಿಗೆ ಕಾಡ್ತಾ ಹೋಗುತ್ತೆ. ಯಾರನ್ನ ಮನೆಯಲ್ಲಿ ಇಷ್ಟಪಡ್ತಾರೋ ಅವ್ರ ಜೊತೆ ಇರಲಿಕ್ಕೆ ತುಂಬ ಇದು ಮಾಡ್ತಾ ಹೋಗ್ತಾರೆ. ಸ್ಪಿರಿಚುವಲ್ ಸೈಡ್ ಹೋಗ್ಬಿಡ್ತಾರೆ, ಆಧ್ಯಾತ್ಮಿಕವಾಗಿ ನೆಂಟು ಬೆಳೆಸ್ಕೊಂತ ಹೋಗ್ತಾರೆ. ಆ ಅನ್ವಾಂಟೆಡ್ ಪೀಪಲ್ಸ್ನ, ಅನ್ವಾಂಟೆಡ್ ಫ್ರೆಂಡ್ಸ್ನ ಹತ್ರ ಸೇರಿಸಲ್ಲ, ಅವ್ರ ಬಗ್ಗೆನೂ ಮಾತಾಡಲ್ಲ, ಸೈಲೆಂಟ್ ಆಗಿಬಿಡ್ತಾರೆ, ಸ್ಪಿರಿಚುವಲ್ ಸೈಡ್ ಆಗಿಬಿಡ್ತಾರೆ. ಸಾಕು, ನಮ್ಮನ್ನು ಯಾರು ಪ್ರೀತಿಸ್ತಾರೋ, ನಮ್ಮ ಜೊತೆ ಯಾರು ಇರ್ತಾರೋ ಅವ್ರ ಜೊತೆ ಚೆನ್ನಾಗಿರೋಣ, ಅವ್ರು ಕೆಟ್ಟಾರ ಬೇಡ, ಅವರಿಂದ ದೂರ ಇದ್ಬಿಡೋಣ, ಅವ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಕನ್ಕ್ಲೂಷನಿಗೆ ಬಂದೇ ಬರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.